ಗ್ರೇ ಏರಿಯಾ ಅನ್ಕೊಂಡು ಆಟದ ಎಲ್ಲ ಪ್ರಕ್ರಿಯೆ ಹಾಳಾಯ್ತಲ್ಲ ಅಂತ dhanaraj ಅವರು ಬೇಜಾರದಲ್ಲಿ ಮಾತಾಡುವಾಗ ಹನುಮಂತ್ರವರು dhanaraj ಅವರಿಗೆ ಏನು ಗೊತ್ತಾ ದೋಸ್ತ, ಈ ಬಿಗ್ ಬಾಸ್ ಮನ್ಯಾಗ ಆ ಕ್ರಿಕೆಟ್ ಆಡ್ತಾರಲ್ಲ, ಅದ್ರಾಗ ಅಂಪೈರ್ ಇರ್ತಾರೆ ನೋಡು, ಅವರಿಗೂ ಚಳ್ಳೆ ಹಣ್ಣು ತಿನ್ನಿಸ್ತಾರ, ಏನಾರ ಅಂದ್ರ ಗ್ರೇ ಏರಿಯಾ ಅಂತ ಅಂದು ಬಿಡ್ತಾರ, ಅವಾಗ ನಾವು ತಲ್ಯಾಗ ಮಣ್ಣು ಹಾಕ್ಯಂಡ್ ಹೋಗ್ಬೇಕಾ ಅಥವಾ ಹೊಯ್ಕಂತ ಹೋಗ್ಬೇಕಾ, ನೀನಾ ವಿಚಾರ ಮಾಡು ಅಂತ ಹೇಳಿದಾಗ ಬೇಜಾರದಲ್ಲಿದ್ದ dhanaraj ಹೊಟ್ಟೆ ಹಣ್ಣು ಆಗೋ ಥರ ನಗ್ತಾರೆ. ಹೋದ ಹತ್ತು ವರ್ಷ ಗ್ರೇ ಏರಿಯಾ ಇತ್ತೇನೋ ದೋಸ್ತ ಅಂತ ಕೇಳ್ತಾರೆ. ಆಗ dhanaraj ಅವರು ಇಲ್ಲ, ಈ ಮಂಜಣ್ಣವರಿಂದನೇ ಶುರು ಆಗಿದ್ದು ಅಂತ ಹೇಳ್ತಾರೆ. ಹಂಗಾಡ್ಬೇಡ ಹಿಂಗಾಡ್ಬೇಡ, ಅದು ಗ್ರೇ ಏರಿಯಾ ಅಂತ ಅಂದ್ರ ಅವಾಗೇನ್ ಅಂಪೈರ್ ಲಬ್ ಲಬ್ ಅಂತ ಹೊಯ್ಕಬೇಕಾ ಅಂತ ಹನುಮಂತರವರು ಹೇಳಿದ್ರು. ಹೀಗೆ ಇಬ್ರು ನಗ್ಯಾಡ್ಕೊಂಡು ಮಾತಾಡಿದ್ದನ್ನ ಬಿಗ್ ಬಾಸ್ ವೀಕ್ಷಣೆ ಮಾಡಿರುವ ಜನ ನಕ್ಕು ನಕ್ಕು ಸಾಕಾಗ್ಬೇಕು, ಆ ರೀತಿ ಈ ದೃಶ್ಯ ಕಂಡು ಬಂತು. ಹನುಮಂತರವರು ತಮ್ಮ ನಗೆ ಮಾತಿನ ಚಟಾಕಿಗೆ ಎಲ್ಲ ಜನ ಫಿದಾ ಆಗಿದ್ದು, ಹನುಮಂತರವರು ಬರೀ ಹಾಡುಗಾರಿಕೆ ಮಾತುಗಾರಿಕೆ ಅಲ್ಲದೆ ನಗಿಸೋದ್ರಲ್ಲೂ ಕೂಡ ಉತ್ತಮರು. ಹೀಗಾಗಿ ಇವರು ಕ್ರಿಕೆಟ್ನಲ್ಲಿ ಹೇಗೆ ಆಲ್ ರೌಂಡರ್ ಇರ್ತಾರೋ ಅದೇ ರೀತಿ ಬಿಗ್ ಬಾಸ್ ಅಲ್ಲಿ ಇಷ್ಟು ದಿನ ಆಲ್ ರೌಂಡರ್ ಆಟ ಆಡಿ ಅವರ ಅಭಿಮಾನಿಗಳನ್ನ ಮತ್ತು ಕರ್ನಾಟಕದ ಜನರನ್ನ ರಂಜಿಸಿದ್ದಾರೆ. ಹೀಗಾಗಿ ಇವರೇ ವಿನ್ ಆಗಬೇಕು, ಅವರಿಗೆ ನ್ಯಾಯಯುತ ಗೌರವ ಸಿಗಬೇಕೆಂಬುದು ನಮ್ಮ ಆಶಯ. ಫ್ರೆಂಡ್ಸ್, ನೀವು ಕೂಡ ಹನುಮಂತರವರಿಗೆ ಸಪೋರ್ಟ್ ಮಾಡ್ತೀರಾ ಅನ್ನೋದಾದರೆ ಎಸ್ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.